ಹೊಸದಾಗಿ ಚಿಗುರಿರೋ ಮಾವಿನ ಸೊಪ್ಪನ್ನು ಕಿತ್ತು ತಂದು ತೋರಣ ಮಾಡೋದೇ ಹಬ್ಬಕ್ಕೆ ಒಂದು ಕಳೆ. ಬೆಳಗ್ಗೆ ಎದ್ದು ಮಾಡೋ ಮೊದಲನೇ ಕೆಲಸನೇ ತೋರಣ ಕಟ್ಟೋದು. ಪ್ರತಿ ಸರ್ತಿನೂ ಒಂದು ವೆರೈಟಿ ಮಾಡೋದು ಪ್ರಯತ್ನ ಮಾಡ್ತೀನಿ. ಈ ಸರ್ತಿ ಈ ಥರ ಸಿಂಪಲಾಗಿ ತೋರಣನ ಮಾಡಿದ್ದೀನಿ. ಇದೊಂಥರ ಲೀಫ್ ಆರ್ಟ್. ಒಂಚೂರು ಹೆಚ್ಚು ಕಮ್ಮಿ ಆದರೂ ಎಲೆ ಹರಿದೋದ್ರೆ ಅದು ವೇಸ್ಟೇ. ನಿಧಾನಕ್ಕೆ ನೋಡಿಕೊಂಡು ಇದನ್ನು ಮಾಡಬೇಕಾಗತ್ತೆ. ಆಮೇಲೆ ಮಾಡೋ ಮುಂದಿನ ಕೆಲಸ ಒಂದು ಚೆನ್ನಾಗಿರೋ ರಂಗೋಲಿ ಬಿಡಿಸೋದು. ಒಂದು ಸ್ವಲ್ಪ ಬಣ್ಣ ಹಾಕಿ ಇನ್ನೂ ಸ್ವಲ್ಪ ಚಂದ ಮಾಡಿ ರಂಗೋಲಿ ಬಿಡಿಸಿದ್ರೆ ಹಬ್ಬದ ದಿನಕ್ಕೆ ಇನ್ನೊಂಥರ ಕಳೆ. ಈಗಂತೂ ಕೈಯಲ್ಲೇ ರಂಗೋಲಿ ಬಿಡಿಸ್ಬೇಕು ಅಂತಲೇ ಇಲ್ಲ, ಏನೇನೋ ಟೂಲ್ಗಳು ಬಂದಿದೆ. ಟೂಲನ್ನೆಲ್ಲ ಯೂಸ್ ಮಾಡಿ ಸಿಂಪಲಾಗಿ ಒಂದು ರಂಗೋಲಿಯನ್ನು ರೆಡಿ ಮಾಡಿದ್ದೀನಿ. ರಂಗೋಲಿ ಬರಲಿಲ್ಲ ಅಂದರೂ ಒಂದು ರಂಗೋಲಿ ಹಾಕ್ಬೋದು, ಒಂದು ಸ್ವಲ್ಪ ಇಂಟ್ರೆಸ್ಟ್ ಇದ್ದರೆ ಸಾಕು ಅಷ್ಟೇ. ಈ ಸರ್ತಿ ಅಂತೂ ಒಂದು ಒಳ್ಳೊಳ್ಳೆ ತ ವೆರೈಟಿ ಇರುವಂಥ ಹೂಗಳು ಸಿಕ್ಕಿತ್ತು. ಬಾಗಿಲು ತೋರಣಕ್ಕೆ ಸಹಿತ ನಿಜವಾದ ಹೂವದ್ದೇ ಹಾರನ ಮಾಡಿ ಹಾಕಿದ್ದೀವಿ, ಅದು ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಎಲ್ಲ ಹಿಂದಿನ ದಿನ ರಾತ್ರಿನೇ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈ ಸತ್ ಪ್ರತಿ ಸತಿ ಯಾವಾಗಲೂ ಹಳದಿ ಬಣ್ಣದ ಹೂವನೇ ಆಗ್ತಿತ್ತು. ಅದಕ್ಕೆ ಈ ಸತಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಈ ಥರ ಹೂವು ತಂದಿದ್ದೀನಿ. ಹಾಗೆ ಗುಲಾಬಿ ಹೂವಿನ ಹಾರ ಮಾಡಿದ್ದೀನಿ. ನೋಡೋಣ ದೇವ್ರ ಮನೆ ಹೇಗೆ ಕಾಣುತ್ತೆ ಅಂತ.
ಎಲ್ಲರಿಗೂ ಹೊಸ ವರ್ಷ, ಯುಗಾದಿ ಹಬ್ಬನೇ ನಮ್ಮೆಲ್ಲರಿಗೂ ಹೊಸ ವರ್ಷ. ಹೊಸ ವರ್ಷ ಹಾಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆಯಿಂದ ಹಬ್ಬಕ್ಕೆ ಏನೇನು ಪ್ರಿಪ್ರೇಷನ್ ಎಲ್ಲ ಮಾಡಿದ್ದೀನಿ ಅಂತ ನೋಡಿದ್ದೀರಾ. ಇವಾಗ ಜಸ್ಟ್ ನಾನು ರೆಡಿ ಆಗಿದ್ದೀನಿ, ಪೂಜೆ ಮಾಡೋದಷ್ಟೇ ಬಾಕಿ. ಪೂಜೆ ಮಾಡಿದ್ಮೇಲೆ ಹಬ್ಬದ ಅಡುಗೆ ರೆಡಿ ಮಾಡಬೇಕು. ಆಲ್ಮೋಸ್ಟ್ ರೆಡಿ ಆಗಿದೆ ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು ಕೂಡ ರೆಡಿ ಆಗಿದೆ. ಕೆಲವೊಂದು ರೆಸಿಪಿಗಳನ್ನು ಮಾಡ್ಬೇಕು ನಾನು, ಅದನ್ನಷ್ಟೇ ಮಾಡೋದು. ಏನೇನು ಮಾಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಮೊದಲಿಗೆ ದೇವ್ರ ಪೂಜೆ ಮಾಡಿ ಮುಗಿಸ್ಬಿಡ್ತೀನಿ. ಈ ಬೆಲ್ಲ ಜಾಸ್ತಿನೇ ಇರಲಿ, ಬೇವು ಕಡಿಮೆನೇ ಇರಲಿ, ಈ ವರ್ಷ ಪೂರ್ತಿ ಚೆನ್ನಾಗಿರಲಿ. ಬೆಲ್ಲ ಜಾಸ್ತಿ, ಬೇವು ಕಡಿಮೆ. ಅದೇ ಅದೇ ಇರಲಿ, ಅದೇ ಇರಲಿ. ಹ್ಞೂ ಏನು ಬೇವು ಬೆಲ್ಲ ತಿನ್ನಿ, ಬೆಲ್ಲದಂಗೆ ಇರಲಿ. ಕಹಿ ಕಹಿ ಕಡಿಮೆ ಇರಲಿ, ಸಿಹಿ ಜಾಸ್ತಿನೇ ಇರಲಿ, ಈ ವರ್ಷ ಎಲ್ರಿಗೂ ಹಾಗೇ ಇರಲಿ. ಹೂವು ಹಾಕ್ತೀನಿ ಅಂತ ತುಂಬ ಸಿಕ್ಕಾಬಟ್ಟೆ ಹೂವನ್ನೇ ಹಾಕಿ ಅಲಂಕಾರ ಮಾಡೋಕ್ಕೆ ಇಷ್ಟ ಇಲ್ಲ. ಸ್ವಲ್ಪ ಏನೋ ಒಂದು ನನಗೆ ಅಚ್ಚುಕಟ್ಟು ಅನ್ನೋ ಥರ ಕಾಣಿಸ್ಬೇಕು, ಹಾಗೆ ಅದಕ್ಕೆ ಈ ಥರ ಮಾಡಿದ್ದೀನಿ. ಎಸ್, ಇವಾಗ ಅಡುಗೆ ರೆಡಿ ಮಾಡಬೇಕು, ಟೈಮ್ ಆಗೋತು, ಹೊಟ್ಟೆ ಹಸಿವಾಗ್ತಾ ಇದೆ. ಯುಗಾದಿ ಹಬ್ಬಕ್ಕೆ ಮಾವಿನಕಾಯಿ ಚಿತ್ರಾನ್ನನೇ ವಿಶೇಷ. ನಮ್ಮಮ್ಮ ಎಲ್ಲ ತುರಿದಿಡೋದು, ಹೆಚ್ಚಿಡೋದು ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಇವಾಗ ಅಡುಗೆ ಮಾಡೋದಷ್ಟೇ ಬಾಗಿ ಬಾಕಿ. ಎಷ್ಟು ಕ್ವಿಕ್ಕಾಗಿ ಮಾಡ್ತೀನಿ, ಕ್ವಿಕ್ಕಾಗಿ ಏನು ಮಾಡಬೇಕಾಗಿಲ್ಲ. ಆ್ಯಕ್ಚುಲಿ ಹೊಟ್ಟೆ ಹಸಿತಾ ಇದೆ, ಬೆಳಗ್ಗೆ ತಿಂಡಿ ತಿಂದಿರಲ್ಲ ಹಬ್ಬದ ದಿನ. ಒಬ್ಬಟ್ಟು ಸಾಂಬಾರಿನ ಪರಿಮಳ ಬರ್ತಾ ಇದ್ದಂಗೆ ಹೊಟ್ಟೆ ಹಸಿವು ಆಗುತ್ತೆ. ಅದಕ್ಕೆ ಸ್ವಲ್ಪ ಬೇಗ ಮಾಡೋಣ ಅಂದ್ಕೊಂಡಿದ್ದೀನಿ.
ಎಲ್ಲ ತೆಗ್ದು ಸರಿ ಮಾಡ್ಕೊ, ತಟ್ಟೆಗೊಂದು ತಗೋ. ಚೆನ್ನಾಗಿದೆ ಎಲೆಗಳು.
ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆ ಬೀಜ, ಫ್ರೆಶ್ ಆಗಿರೋ ಕರಿಬೇವು, ಹಾಗೆ ತುರಿದಿಟ್ಕೊಂಡಿರೋ ತೋತಾಪುರಿ ಮಾವಿನಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುರಿಯನ್ನು ಕಡಿಮೆನೇ ಹಾಕ್ಕೊಂಡ್ರೆ ಒಳ್ಳೆಯದು, ಯಾಕಂದರೆ ಮಾವಿನಕಾಯಿ ಸ್ವಲ್ಪ ಹುಳಿ ಇರುತ್ತಲ್ಲ, ಹಾಗಾಗಿ ಚಿತ್ರಾನ್ನ ತುಂಬ ಹುಳಿ ಆಗಿಬಿಡತ್ತೆ. ಅರಿಶಿಣ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಇದನ್ನು ಅನ್ನದ ಜೊತೆ ಮಿಕ್ಸ್ ಮಾಡಿದ್ರೆ ಮಾವಿನಕಾಯಿ ಚಿತ್ರಾನ್ನ ಸಿಂಪಲ್ ಆ್ಯಂಡ್ ಈಸಿಯಾಗಿ ರೆಡಿಯಾಗೋಯಿತು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ಚಿತ್ರಾನ್ನ ರೆಡಿ, ವೆರಿ ಸಿಂಪಲ್. ಬೀನ್ಸನ್ನ ಉಪ್ಪು ಹಾಕಿ ಮುಂಚೆನೆ ಬೇಯಿಸ್ಕೊಂಡಿರೋದ್ರಿಂದ ಇವಾಗ ಮತ್ತೆ ಉಪ್ಪು ಹಾಕೋದಿಲ್ಲ. ಈಗ ಇದಕ್ಕೆ ಮಿಕ್ಸಿಯಲ್ಲಿ ತೆಂಗಿನ ತುರಿ ಹಾಗೆ ಹಸಿರು ಮೆಣಸಿನ್ಕಾಯನ್ನು ರುಬ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ಅಷ್ಟೇ. ಇಷ್ಟು ಮಾಡಿದ್ರೆ ಬೀನ್ಸ್ ಪಲ್ಯ ರೆಡಿ ಆಯಿತು. ರುಚಿ ರುಚಿಯಾಗಿರುತ್ತೆ, ಸಿಂಪಲ್ ಆ್ಯಂಡ್ ಟೇಸ್ಟಿ. ಸೌತೆಕಾಯಿ ಕೋಸಂಬರಿ ಇಷ್ಟು ಹಾಕ್ಬೇಕಮ್ಮ ಸೌತೆಕಾಯಿ. ಇದಕ್ಕೊಂದು ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ, ಉಪ್ಪು, ಮೆಣಸಿನ್ಕಾಯಿ ಹಾಕಿದ್ದೀನಿ. ಇಷ್ಟೇ, ಕೋಸಂಬರಿ ರೆಡಿ ಆಯಿತು. ಒಬ್ಬಟ್ಟು ಮಾಡಿಬಿಡೋಣ. ಈ ಸತಿ ಮದುವೆಗಳಿಗೆ ಹೋದಾಗ ಈ ಕೋಸಂಬರಿನ ನೋಡಿದ್ದೆ, ಅದನ್ನೇ ಮಾಡೋಣ ಅಂತ ಇವತ್ತು ಮಾಡ್ತಾ ಇದ್ದೀನಿ. ಈ ರೆಡಿ ಸಿಗುತ್ತಲ್ಲ ಈ ಹೆಸರು ಕಾಳು, ಅದಕ್ಕೆ ಕ್ಯಾರೆಟ್ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಅದಕ್ಕೆ ಕಾಯಿ ತುರಿ. ಇಷ್ಟೇ, ಒಂದು ಸಿಂಪಲ್ ಕೋಸಂಬರಿ ಇದು. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ, ಇನ್ನೂ ಕಾಯಿ ತುರಿ ಬೇಕು. ಸಿಂಪಲ್ ಆ್ಯಂಡ್ ಟೇಸ್ಟಿ ಕೋಸಂಬರಿ, ನೀವು ಇದನ್ನು ಟ್ರೈ ಮಾಡಿ ನೋಡಿ. ಇನ್ನೊಂದು ಥರ ಕೋಸಂಬರಿ ಮಾಡ್ತೀನಿ. ಇದಕ್ಕೆ ನೆನ್ನೆನೆ ನಾನು ಹೆಸರು ಕಾಳನ್ನು ನೆನೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಕ್ಯಾರೆಟ್ ತುರಿ, ದಾಳಿಂಬೆ, ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು. ಬೇಕಂದರೆ ಒಗ್ಗರಣೆ ಹಾಕೊಳ್ಳಿ, ಬೇಡ ಅಂದರೆ ಹಾಗೆ ಕೂಡ ತಿನ್ಬೋದು. ಸಿಂಪಲಾಗಿ ಹಿಂಗಿನ ಒಗ್ಗರಣೆ ಹಾಕಿದ್ದೀನಿ. ಒಗ್ಗರಣೆ ಹಾಕಿದ್ರೇ ಅದಕ್ಕೊಂದು taste. Wow, healthiest tasty colourful kosambari ready ಆಯಿತು. ಈಗ ಹೋಳಿಗೆ ಒಬ್ಬಟ್ಟು, ಒಬ್ಬಟ್ಟಿನ ಹೂರ್ ಒಬ್ಬಟ್ಟಿನ ಹೂರ್ಣ ರೆಡಿ ಇದೆ, ಒಬ್ಬಟ್ಟಿನ ಹೂರ್ಣನೂ ರೆಡಿ ಇದೆ. ಸಾಕಾ? ವಾವ್ ವಾವ್, ಪರ್ಫೆಕ್ಟ್ ಉಂಡೆ. ಎಲ್ಲ ಅಡುಗೆನೂ ರೆಡಿ ಆಯಿತು. ಅಮ್ಮ ಹೆಲ್ಪ್ ಮಾಡಿದ್ರಿಂದ ಅರ್ಧ ಕೆಲಸ ಆಗೋಗಿತ್ತು, ಇನ್ನು ಅರ್ಧ ಕೊನೆಯಲ್ಲಿ ಎಲ್ಲ ಪ್ರಿಪೇರ್ ಮಾಡೋದಷ್ಟೇ ಇತ್ತು. ಸೊ ಕ್ವಿಕ್ಕಾಗಿ ರೆಡಿ ಆಗಿದೆ. ಏನೇನೆಲ್ಲ ಮಾಡಿದ್ದೀನಿ ಅಂತ ಒಂದ್ಸತಿ ಗ್ಲಿಮ್ಸ್ ನೋಡೋಣ ಬನ್ನಿ. ಮೂರು ಥರ ಕೋಸಂಬರಿ, ಇದು ಒಂದು ಬೀನ್ಸ್ ಪಲ್ಯ, ಮತ್ತು ಚಿತ್ರಾನ್ನ, ಹಪ್ಪಳ ಮತ್ತು ಬಜ್ಜಿ, ಇಲ್ಲಿ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಅನ್ನ ರೆಡಿ ಆಯಿತು ಅಷ್ಟೇ. ಈ ರೀತಿ ತಟ್ಟೆಗೆ ಬಾಳೆ ಎಲೆನ ಇದೇ ಶೇಪಿಗೆ ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ.
ಈ sari this is from Chikmagalur. Aruna aunty ನನಗೆ ಗಿಫ್ಟ್ ಕೊಟ್ಟಿದ್ದು. ಆಂಟಿ ನೀವು ನೋಡ್ತಾ ಇದ್ರೆ ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳ್ಬೇಕು ನೀವು. This is semi Banaras sari. ನನಗೆ ಪಿಂಕ್ ಫೇವ್ರೇಟ್ ಅಂತ ನಾನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಗಿಫ್ಟ್ ಆದರೂ ನಾನೇ ಸೆಲೆಕ್ಟ್ ಮಾಡ್ಕೊಂಡಿರೋ sari. This is just like this. ಹಾ, ಅಡುಗೆ ಅಂತೂ ಎಲ್ಲ ಮಾಡಿ ರೆಡಿಯಾಗಿದೆ. ಇವಾಗ ನೈವೇದ್ಯ ಮಾಡಿ ಆಯಿತು. ಬಿಸಿ ಬಿಸಿ ಹಬ್ಬದ ಊಟನ ಮಾಡ್ಬೇಕು ನಾನು. ನಂಗಂತೂ ಸಖತ್ ಹೊಟ್ಟೆ ಹಸಿತಾ ಇದೆ, ಬೆಳಗ್ಗೆಯಿಂದ ಏನೂ ತಿಂದಿರಲ್ಲ ಹಬ್ಬದ ಅಡುಗೆ ತಿನ್ನೋಕ್ಕೋಸ್ಕರ. ಯಾಕಂದ್ರೆ ಹಬ್ಬದ ದಿನ ಹಬ್ಬದ ಅಡಿಗೆನೇ ವಿಶೇಷ, ಒಂದು ಸ್ವಲ್ಪ ಪೂಜೆ ಮಾಡೋದೇ ವಿಶೇಷ. ದಿನ ಅಂತೂ ಇಷ್ಟು ಸಮಯ ಸಿಕ್ಕಿರೋದಿಲ್ಲ ಪೂಜೆ ಮಾಡೋಕ್ಕೆ. ಹಬ್ಬದ ದಿನ ಅಂತೂ ನಾನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ನಿಧಾನವಾಗಿ ಸಮಾಧಾನಕ್ಕೆ ಅಲಂಕಾರ ಮಾಡಿ ಪೂಜೆನ ಮಾಡ್ತೀನಿ. ಹಾಗೆ ಹಬ್ಬದ ಅಡುಗೆನೂ ಮಾಡ್ತೀನಿ. ಯಾವ ಕಾರಣಕ್ಕೂ ಹಬ್ಬದ ಅಡುಗೆ ಮಾಡೋದು ಮಾತ್ರ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಏನೇನೆಲ್ಲ ನನ್ನ ಅಮ್ಮ ಚಿಕ್ಕದ್ರಿಂದ ಮಾಡ್ತಿದ್ರು ಅದನ್ನು ಈಗಲೂ ಹಾಗೇನೆ ಮಾಡಕ್ ಪ್ರಯತ್ನ ಪಡ್ತೀನಿ. ಅಫ್ಕೋರ್ಸ್ ಅಮ್ಮ ನಂಗೆಲ್ಲ ಅರ್ಧ ಹೆಲ್ಪ್ ಮಾಡ್ಕೊಡ್ತಾರೆ. ಆ, ಹೆಚ್ಚೋದು, ಆ, ಒಬ್ಬಟ್ಟಿನ ಸಾರು ಮಾಡಿದ್ರು, ಬೇಳೆ ಬೇಯಿಸಿ ಒಬ್ಬಟ್ಟಿನ ಹೂರಣ ಎಲ್ಲ ಮಾಡಿ ಮತ್ತೆ ಅದರ ಮೇಲ್ಗಡೆ ಅದನ್ನ ಮೈದಾ ಹಿಟ್ಟನ್ನೆಲ್ಲ ಕಲಸಿ ಇಟ್ಟಿದ್ರು. ಸೊ ಇನ್ನು ಒಬ್ಬಟ್ಟು ತಟ್ಟೋದೇನು ಕಷ್ಟ ಆಗೋದಿಲ್ಲ. ಅಷ್ಟೆಲ್ಲ ಮಾಡಿ ಚಿತ್ರಾನ್ನ ಮಾಡಿ ಕೋಸಂಬರಿಗಳು ಪಲ್ಯ ಮಾಡಿ ಇಷ್ಟೆಲ್ಲ ಮಾಡಿದ್ದೀನಿ. ಆಮ್, ನಂಗಂತೂ ಊಟ ಮಾಡಬೇಕು ಇವಾಗ. ಯುಗಾದಿ ಅಂದ್ರೇನೆ ಯುಗದ ಆದಿ, ವರ್ಷದ ಮೊದಲನೇ ದಿನ, ಚೈತ್ರ ಮಾಸದ ಮೊದಲನೇ ದಿನಾನ ಯುಗಾದಿ ಅಂತ ಕರೆದು ನಾವು ಹಬ್ಬವನ್ನ ಆಚರಣೆ ಮಾಡ್ತೀವಿ ಹಿಂದೂ ಕ್ಯಾಲೆಂಡರ್ ಪ್ರಕಾರ. ಇದು ನಮ್ಗೆಲ್ಲ ಹಬ್ಬ. ಯುಗಾದಿ ಹಬ್ಬ ಅಂದ್ರೇನೆ ಒಂಥರ ಚೆನ್ನಾಗಿರುತ್ತೆ. ಮರ ಗಿಡಗಳೆಲ್ಲ ಹಳೇ ಒಣಗಿರೋ ಎಲೆಗಳೆಲ್ಲ ಬಿದ್ದು ಹೊಸದಾಗಿ ಚಿಗುರು ಬಂದು ಮರಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇರತ್ತೆ. ಹೊಸ ಮಾವಿನ ಎಲೆ, ಮಾವಿನ ಎಲೆನೂ ಅಷ್ಟೇ ತೋರಣ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿ ಸಿಕ್ಕಿದೆ. ಬೇವಿನ ಎಲೆ, ಬೇವಿನ ಹೂವು ಇದೆಲ್ಲ ಫ್ರೆಶ್ ಆಗಿ ನೋಡೋದೇ ಚಂದ ಹಬ್ಬದಲ್ಲಿ. ಇದಾಗಿತ್ತು ನಮ್ಮನೇಲಿ ಸಿಂಪಲ್ ಆಗಿ ಹೊಸ ವರ್ಷ ಅಥವಾ ಯುಗಾದಿ ಹಬ್ಬ ಸೆಲೆಬ್ರೇಷನ್. ಸಿಂಪಲ್ ಆಗಾದ್ರೂ ಖುಷಿ ಖುಷಿಯಿಂದ ಮಾಡೋದು ನನ್ನ ಉದ್ದೇಶ. ನಾನು ನಿಮ್ಮನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಹಬ್ಬದ ಶುಭಾಶಯಗಳು.